ಗುರುಭ್ಯೋ ನಮಃ. vaadiraja ಗುರುಭ್ಯೋ ನಮಃ. ಇದು panchikarana ಆಟ ಅಂತ. ಇದರಲ್ಲಿ ನಾನು ಈ ಒಂದು sristi stiti laya ಇದನ್ನು vaadirajaru ಮಾಡಿರುವಂಥದ್ದು. ಇದು ಅತಿ ಸುಲಭವಾದ ಆಟ. ನೋಡೋದಕ್ಕೆ ಏನಪ್ಪ ಕಷ್ಟ ಅನ್ಕೋಬೋದು, ಆದರೆ ತುಂಬ ಈಸಿಯಾದ ಆಟ. ಹೇಗೆ ಅಂದರೆ ಇದು ಒಳ್ಳೆಯ ಸಬ್ಜೆಕ್ಟು ನಮಗೆ ಇದು ತಿಳ್ಕೊಳ್ಳೋದಕ್ಕೆ. ಏನಪ್ಪ ಅಂದರೆ ಮೋಕ್ಷಕ್ಕೆ ಒಂದೊಂದೇ ಮೆಟ್ಟಿಲು ಇದು. ಈ ಒಂದು ದೇವರಲ್ಲಿ ಭಕ್ತಿ ಇರೋರು, ಆಧ್ಯಾತ್ಮದಲ್ಲಿ ಒಂದು ನಂಬಿಕೆ ಇರೋರು, ಪುನರ್ಜನ್ಮದಲ್ಲಿ ನಂಬಿಕೆ ಇರೋರು ಇದರಲ್ಲಿ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಇದು ಈ ಒಂದು ಚಿತ್ರ ಏನಪ್ಪ ಅಂದರೆ ಇದು ಸೃಷ್ಟಿ. ಪ್ರಳಯ ಕಾಲದಲ್ಲಿ ಯಾರೂ ಇರಲ್ಲ, ಪರಮಾತ್ಮ ಒಬ್ಬನೇ ಆಲದೆಲೆ ಮೇಲೆ 50 ಕೋಟಿ ಯೋಜನ ಆಲದೆಲೆಯ ಮೇಲೆ ಕ್ಷೀರಸಾಗರದಲ್ಲಿ ಮಲ್ಕೊಂಡಿರ್ತಾನೆ. ಎಷ್ಟೋ ವರ್ಷಗಳು ಹಾಗೆ ಮಲಗಿರ್ತಾನೆ. ಆಗ ಈ ಆಲದೆಲೆ ಮೇಲೆ ಮಲ್ಕೊಂಡಿದ್ದಾಗ 7 ಕೋಟಿ ಶಿಶುವಾಗಿ ಮಲ್ಕೊಂಡಿರ್ತಾನೆ. ತುಂಬ ದಿನ ಮಲ್ಕೊಂಡಿದ್ದಾಗ ಜೀವರೆಲ್ಲ ಅವನ ಹೊಟ್ಟೆ ಒಳಗೆ ಇರ್ತಾರೆ. ಮುಕ್ತರು ಅಮುಕ್ತರು ಎಲ್ಲರೂ ಅವನ ಹೊಟ್ಟೆ ಒಳಗೆ ಇರ್ತಾರೆ. ಸೃಷ್ಟಿ ಮಾಡಬೇಕಲ್ವಾ, ಈ ಮನುಷ್ಯನೆಲ್ಲ ಸೃಷ್ಟಿ ಮಾಡಿ ಅವ್ರಿಗೆ ಅವ್ರ ಕರ್ಮಾನುಸಾರ ಅವರು ಸಾಧನೆ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಜೀವ ಒಂದು ದೇಹ ಕೊಟ್ಟು ಮಾಡಬೇಕಲ್ಲ, ಆ ಒಂದು ದೇಹದ ಪ್ರಕ್ರಿಯೆಯೇ ಈ panchikarana ಆಟ. ಇದನ್ನು vaadirajaru ಮಾಡಿದ್ದಾರೆ. ಇದಕ್ಕೆ ಕಾಯಿಗಳೆಲ್ಲ ಇದೆ, ಇದನ್ನೆಲ್ಲ ಗೋಪಿಚಂದ್ರದಲ್ಲಿ ಮಾಡ್ಕೋಬೇಕು. ಮುಂದೆಲ್ಲ ನಾನು ಇದನ್ನು ವಿಸ್ತಾರವಾಗಿ ಹೇಳ್ತೀನಿ. ಸದ್ಯಕ್ಕೆ ಇಷ್ಟು ಮಾತ್ರ ಹೇಳಿರ್ತೀನಿ. ಈಗ ಮಲಗಿರಬೇಕಾದ್ರೆ ಆಮ್ರಣಿ ದೇವಿಯರು, ಲಕ್ಷ್ಮೀದೇವಿಯ ಇನ್ನೊಂದು ರೂಪ ಆಮ್ರಣಿ ದೇವಿ. ಏಳು ನಾರಾಯಣ ಎದುರು ಸೃಷ್ಟಿ ಮಾಡು, ಜೀವನೆಲ್ಲ ಸೃಷ್ಟಿ ತೊಗೊಂಡು ಬಾ, ಅವರವ್ರ ಸಾಧನೆ ಅವ್ರು ಮಾಡ್ಕೊಳ್ಳಿ ಅಂತ ಹೇಳಿದಾಗ ಪರಮಾತ್ಮ ಎರಡು ರೂಪ ತಗೊತಾರೆ, ಕಾಲ ಪುರುಷ. ಇದನ್ನೆಲ್ಲ ನಾವು ಗೋಪಿಚಂದ್ರದಲ್ಲಿ ಮಾಡಿದ್ದೀವಿ. ಈ ಥರ ಕಾಯಿಗಳೆಲ್ಲ ಮಾಡ್ಕೋಬೇಕು. ಮಾಡಿಕೊಂಡು ಅದನ್ನೆಲ್ಲ ಒಂದು ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ, ಪಂಚ ತನ್ಮಾತ್ರಗಳು, ಪಂಚ ಮಹಾಭೂತಗಳು ಇದೆಲ್ಲ ಬರುತ್ತೆ. ಇದರಲ್ಲಿ ಈ ಆಟಗಳು, ಈ ಕಾಯಿಗಳೆಲ್ಲ ಇಟ್ಕೊಂಡು ಆಡಿದ್ರೆ ತುಂಬ ಚೆನ್ನಾಗಿ ಒಳ್ಳೆ ಸಾಧನೆ ಆಗುತ್ತೆ ನಮಗೆ. ಯಾವ ವ್ರತ ನೇಮ ಉಪವಾಸ ಮಾಡೋರು ಮಾಡ್ತಾರೆ, ಇಲ್ಲದೆ ಇದ್ದವ್ರಿಗೆ ಈ ಥರ ನಾವು ಏನೋ ಒಂದು ಸುಲಭವಾದ ಒಂದು ಮುಕ್ತಿ ಮಾರ್ಗ ಇದು. ಹಾಗಾಗಿ ಈ ಆಟನ ಕಲ್ತ್ಕೊಂಡ್ರೆ ಭಾಳ ತುಂಬ ಒಳ್ಳೆಯದು. ಒಂದು ಜನ್ಮ ಕಳೆಯುತ್ತೆ, ಒಂದು ದಿವಸ ಈ ಆಟ ಆಡಿದರೆ ಕೇಳಿದರೆ ಒಂದು ಜನ್ಮ ಕಳೆಯುತ್ತೆ. ಹಾಗಾಗಿ ಇದನ್ನೆಲ್ಲ ನಾನು ಗೋಪಿಚಂದ್ರದಲ್ಲಿ ಮಾಡ್ಕೊಂಡಿದ್ದೀನಿ ಈ ಕಾಯಿಗಳೆಲ್ಲ. ಮುಂದಿನ ಎಪಿಸೋಡಲ್ಲಿ ಈ ಕಾಯಿಗಳು ಹೇಗೆ ಇದು ಮಾಡ್ಕೊಳ್ಳೋದು, ಕಲರ್ ಹಾಕೋದು ಹೇಗೆ, ಗೋಪಿಚಂದ್ರದಲ್ಲಿ ಮಾಡ್ಕೊಳ್ಳೋದು, ಇದನ್ನೆಲ್ಲ ಮುಂದೆ ನಾನು ವಿಸ್ತಾರವಾಗಿ ಹೇಳ್ತೀನಿ. ಇಷ್ಟನ್ನು ಫಸ್ಟು ಅರ್ಥ ಮಾಡ್ಕೊಂಬಿಡ್ಬೇಕು. ಫಸ್ಟು ಪಂಚಮಹಾಭೂತಗಳು ಆಕಾಶ, ವಾಯು, ತೇಜ, ಅಪ್ಪು, ಪೃಥ್ವಿ. ಪಂಚಮಹಾ ಜ್ಞಾನೇಂದ್ರಿಯಗಳು, ಪಂಚಜ್ಞಾನೇಂದ್ರಿಯಗಳು ಶ್ರೋತೃ, ತ್ವಕ್ ಅಂದರೆ ಚರ್ಮ, ಚಕ್ಷು, ಜಿಹ್ವೆ, ನಾಸಿಕ. ಪಂಚಕರ್ಮೇಂದ್ರಿಯಗಳು ವಾಕ್, ಪಾಣಿ, ಪಾದ, ಪಾಯು, ಉಪಸ್ಥ. ಪಂಚತನ್ಮಾತ್ರಗಳು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಪಂಚ ಪ್ರಾಣಗಳು ಸಮಾನ, ಉದಾನ, ವ್ಯಾನ, ಅಪಾನ, ಪ್ರಾಣ.
ಮನಃಪಂಚಕಗಳು ಆಕಾಶ, ಅಂತಃಕರಣ, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಇಷ್ಟನ್ನು ಸೇರಿಸ್ಕೊಂಡು ಈ ಕಾಯಿಗಳಲ್ಲಿ ಇಟ್ಕೊಂಡು ನಾವು ಲಕ್ಷ್ಮೀ ಹಯಗ್ರೀವ ದೇವರಿಗೆ ಸಮರ್ಪಣೆ ಮಾಡಿದ್ದಾರೆ ವಾದಿರಾಜರು. ಈ ಆಟ ಹೇಗೆ ಏನು ಅನ್ನೋದನ್ನು ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ.